ವಚನ ಸತ್ಯ ವಚನ, ಭೂಮಿಗೆ ಬಂದ ವಚನ. ವಚನ ಸತ್ಯ ವಚನ, ಭೂಮಿಗೆ ಬಂದ ವಚನ. ಆದಿಯಲ್ಲಿ ಇದ್ದ ವಚನ, ನಮ್ಮ ನೋಡ ಬಂದ ವಚನ. ವಚನ ಸತ್ಯ ವಚನ, ಭೂಮಿಗೆ ಬಂದ ವಚನ.
ದೇವರ ವಾಕ್ಯವನ್ನು ನಾವು ಆಲಿಸೋಣ. ರೂತರ ಪುಸ್ತಕದಿಂದ ವಾಚನ. ಸರ್ವೇಶ್ವರ ಸ್ವಾಮಿಯ ಅನುಗ್ರಹದಿಂದ ತನ್ನ ನಾಡಿನಲ್ಲಿ ಒಳ್ಳೆಯ ಮಳೆ ಬೆಳೆಗಳಾಗಿವೆ ಎಂಬ ಸಮಾಚಾರ ಮೋವಾಬ್ ನಾಡಿನಲ್ಲಿದ್ದ ನವೋಮಿಗೆ ತಿಳಿದು ಬಂತು. ಆದ್ದರಿಂದ ಅವಳು ಅಲ್ಲಿಗೆ ಹಿಂತಿರುಗಿ ಹೋಗಲು ಸಿದ್ಧತೆ ಮಾಡಿ ಜುದೆಯಕ್ಕೆ ಹೊರಟಳು. ಸೊಸೆಯರು ಅವಳ ಜೊತೆಯಲ್ಲೇ ಹೋದರು. ಹೀಗೆ ಹೋಗುತ್ತಿರುವಾಗ ದಾರಿಯಲ್ಲಿ ನವೋಮಿ ಅವರಿಗೆ, ನೀವಿಬ್ಬರೂ ನಿಮ್ಮ ತವರು ಮನೆಗಳಿಗೆ ಹಿಂದಿರುಗಿರಿ. ನನಗೂ ಮರಣ ಹೊಂದಿದ್ದ ನನ್ನ ಮಕ್ಕಳಿಗೂ ನೀವು ಒಳಿತು ಮಾಡಿದ್ದೀರಿ. ಸರ್ವೇಶ ನಿಮಗೂ ಹಾಗೆ ಒಳಿತನ್ನು ಮಾಡಲಿ. ನೀವಿಬ್ಬರೂ ಪುನಃ ಮದುವೆಯಾಗಿ ಸುಖವಾಗಿರುವಂತೆ ಅನುಗ್ರಹಿಸಲಿ ಎಂದು ಹರಸಿ ಅವರನ್ನು ಬೀಳ್ಕೊಡುತ್ತಾ ಮುದ್ದಿಟ್ಟಳು. ಅದಕ್ಕೆ ರೂತಳು, ನಿಮ್ಮನ್ನು ಬಿಟ್ಟು ಹೋಗುವಂತೆ ಒತ್ತಾಯಿಸಪಡಬೇಡಿ. ನೀವು ಎಲ್ಲಿಗೆ ಹೋದರೂ ನಾನು ಅಲ್ಲಿಗೆ ಬರುತ್ತೇನೆ. ನೀವು ಎಲ್ಲಿ ವಾಸಿಸಿದರೂ ನಾನು ಅಲ್ಲಿಯೇ ವಾಸಿಸ್ತೇನೆ. ನಿಮ್ಮ ಜನರೇ ನನ್ನ ಜನರು, ನಿಮ್ಮ ದೇವರೇ ನನ್ನ ದೇವರು. ನೀವು ಸಾಯುವುದಲ್ಲೇ ನಾನು ಸಾಯುವೆನು, ಅಲ್ಲಿಯೇ ನನಗೆ ಸಮಾಧಿಯಾಗಲಿ. ಮರಣದಲ್ಲಿಯೂ ನಾನು ನಿಮ್ಮನ್ನು ಬಿಟ್ಟಿರಲಾರೆ. ಇಲ್ಲದಿದ್ದರೆ ಸರ್ವೇಶ್ವರ ನನಗೆ ತಕ್ಕ ದಂಡನೆಯನ್ನು ವಿಧಿಸಲಿ ಎಂದು ಬೇಡಿಕೊಂಡಳು. ರೂತಳು ತನ್ನ ಸಂಗಡ ಬರಲು ನಿರ್ಧರಿಸಿದ್ದಾಳೆಂದು ತಿಳಿದು ನವೋಮಿ ಅವಳನ್ನು ಮತ್ತೆ ಒತ್ತಾಯಪಡಿಸಲಿಲ್ಲ. ದೇವರ ವಾಕ್ಯವೆದು. ದೇವರಿಗೆ ಕೃತಜ್ಞತೆ ಸಲ್ಲಲಿ. ಪ್ರೀತಿಯ ಸಹೋದರ ಮತ್ತು ಸಹೋದರಿಯರೇ, ಮತ್ತೊಮ್ಮೆ ಈ ವಾಕ್ಯದ ಧ್ಯಾನಕ್ಕೆ ನಾನು ನಿಮಗೆ ಶುಭ ಮುಂಜಾನೆಯನ್ನು ಬಯಸ್ತೇನೆ.
ದೇವರ ವಾಕ್ಯ ಸಜೀವವಾದುದು. ಆ ವಾಕ್ಯದ ಮುಖಾಂತರ ನಾವು ದೇವರ ಮಹಿಮೆಯನ್ನು ತಿಳಿಯುತ್ತೇವೆ ಮಾತ್ರವಲ್ಲ, ಅವರ ಈ ಒಂದು ಶುಭವಾರ್ತೆ ಸಾರಲು ಹೇಗೆ ಜನರನ್ನು ಉಪಯೋಗಿಸಿದ್ದಾನೆ ಎಂಬುದನ್ನು ಈ ವಾಕ್ಯದ ಮುಖಾಂತರ ನಾವು ತಿಳಿಯುತ್ತೇವೆ. ನಾವು ರೂತ ಅಥವಾ ನವೋಮಿ ಎಂಬ ಕುಟುಂಬದ ಬಗ್ಗೆ ನಾವು ಸ್ವಲ್ಪ ಧ್ಯಾನಿಸಿದ್ದೇವೆ. ಕಳೆದ 2 ವರ್ಷಗಳ ಹಿಂದೆ ನಾವು ನಮ್ಮ ಧರ್ಮಸಭೆ ಪವಿತ್ರ ಕುಟುಂಬ ಉಂಟಾಗಲಿಕ್ಕಾಗಿ, ಅಂದರೆ ನಮ್ಮ ಧರ್ಮಸಭೆಯ ಎಲ್ಲ ಕುಟುಂಬಗಳಿಗಾಗಿ ಪ್ರಾರ್ಥಿಸಲಿಕ್ಕೆ ನಮಗೊಂದು ವಿನಂತಿಸಿತ್ತು. ಅಥವಾ ಒಂದು ವರ್ಷ ನಾವು ಕುಟುಂಬದ ವರ್ಷವನ್ನಾಗಿ ಆಚರಿಸಿದ್ದೆವು. ಯಾಕಂದರೆ ಇತ್ತೀಚಿನ ದಿನಗಳಿಂದ ನೋಡ್ತಾ ಇದ್ದೇವೆ, ಕುಟುಂಬ ಚಿಕ್ಕ ಕುಟುಂಬಗಳಾಗಿವೆ. ಆದರೂ ಕೂಡ ಆ ಕುಟುಂಬದಲ್ಲಿ ಪ್ರೀತಿ, ಶಾಂತಿ, ಸಮಾಧಾನವನ್ನು ನಾವು ನೋಡಿ ಸಿಗೋಲ್ಲ, ನಮಗೆ ಕಾಣಲಿಕ್ಕೆ ಸಿಗೋಲ್ಲ. ಯಾಕಂದರೆ ಕುಟುಂಬ ಚಿಕ್ಕದಾಗಿದೆ, ಆದರೂ ಆ ಚಿಕ್ಕ ಕುಟುಂಬಕ್ಕೆ ತಕ್ಕಂಥ ಪ್ರೀತಿ ನಮಗೆ ಅಲ್ಲಿ ಕಾಣೋಲ್ಲ. ಮನೆಗಳು ದೊಡ್ಡದಾಗಿವೆ, ಆದರೆ ಮನಸ್ಸುಗಳು ಚಿಕ್ಕದಾಗಿವೆ ಎಂಬುದನ್ನು ನಾವು ಅಲ್ಲಿ ನೋಡ್ತೇವೆ. ಅದಕ್ಕಾಗಿ ಧರ್ಮಸಭೆ ನಮಗೆ ಕುಟುಂಬದ ಬಗ್ಗೆ ಪ್ರಾರ್ಥಿಸಲಿಕ್ಕೆ ಒಂದು ವಿಶೇಷ ವರ್ಷವನ್ನೇ ದಯಪಾಲಿಸಿತ್ತು 2 ವರ್ಷಗಳ ಹಿಂದೆ. ಆದ ಕಾರಣ ಈಗ ನಾನು ಸ್ವಲ್ಪ ಈ ಕುಟುಂಬಗಳ ಬಗ್ಗೆ ನಾವು ನೋಡೋಣ. ಪ್ರತ್ಯೇಕವಾಗಿ ಪವಿತ್ರ ಬೈಬಲ್ನಲ್ಲಿ ಬರುವಂಥ ಕೆಲವು ಕುಟುಂಬಗಳು ಹೇಗೆ ನಮಗೆ ಪ್ರೇರಣೆ ನೀಡ್ತವೆ, ಹೇಗೆ ನಮಗೆ ದಾರಿ ತೋರಿಸ್ತವೆ, ಯಾವ ಕುಟುಂಬಗಳನ್ನು ನಾವು ನಮ್ಮ ಕುಟುಂಬಗಳನ್ನಾಗಿಸಬೇಕು, ನಮ್ಮ ಕುಟುಂಬ ಹೇಗೆ ನಾವು ಉಂಟು ಮಾಡಬೇಕು, ಕುಟುಂಬದಲ್ಲಿ ಹೇಗೆ ನಾವು ಪ್ರೀತಿ ಸಾಮರಸ್ಯವನ್ನು ಉಂಟು ಮಾಡಬೇಕು ಎಂಬುದನ್ನು ಈ ಬೈಬಲ್ನ ಮುಖಾಂತರ ನಾವು ನೋಡಿಕೊಳ್ಳೋಣ. ನಮಗೆ ಬೈಬಲ್ನಲ್ಲಿ ಬರುವಂಥ ಮೊದಲ ಕುಟುಂಬ ಆದಾಮ ಮತ್ತು ಹವ್ವ ನಮಗೊತ್ತು. ಒಂದು ಸುಂದರವಾದ ಕುಟುಂಬ, ಚಿಕ್ಕ ಕುಟುಂಬ, ದೇವರ ಪ್ರೀತಿಯ ಆಧ್ಯಾರ್ಯವನ್ನು ತುಂಬಿಸಿಕೊಂಡಂಥ ಒಂದು ಕುಟುಂಬ ಆದಾಮ ಮತ್ತು ಹವ್ವ. ಆದರೆ ಇಲ್ಲಿ ಮೂರನೇ ವ್ಯಕ್ತಿ ಅನ್ನೋ ಮಾತನ್ನು ಕೇಳಿ ಈ ಕುಟುಂಬ ಹಾಳಾಗುತ್ತೆ. ಅದು ದೇವರ ವಾಕ್ಯ ನಮಗೆ ಹೇಳುತ್ತೆ. ಅಂದರೆ ಸೈತಾನನ ಮಾತನ್ನು ಕೇಳಿ ಈ ಆದಾಮ ಮತ್ತು ಹವ್ವಳ ಕುಟುಂಬ ಹಾಳಾಗುತ್ತೆ. ಪ್ರೀತಿಯ ಸಹೋದರ ಮತ್ತು ಸಹೋದರಿ, ಆದಾಮ ಮತ್ತು ಹವ್ವನ ಬಗ್ಗೆ ನಾನು ಮುಂಚೆ ಕೂಡ ಹೇಳಿದ್ದೇನೆ. ಆದರೆ ದೇವರ ವಾಕ್ಯವನ್ನು ಮೀರಿ ಮೂರನೇ ವ್ಯಕ್ತಿಯ, ಯಾರೋ ಸಂಬಂಧ ಅಲ್ಲದಂಥ ವ್ಯಕ್ತಿಯ ಮಾತನ್ನು ಹವ್ವ ಮತ್ತು ಆದಾಮ ಕೇಳ್ತಾರೆ. ನಮ್ಮ ಕುಟುಂಬದಲ್ಲಿ ಕೂಡ ಹೀಗೇನೆ ನಡೆಯುವಂಥ ಪರಿಸ್ಥಿತಿಯನ್ನು ನಾನು ನಿಮಗೆ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ನಮ್ಮ ಕುಟುಂಬ ಕೂಡ ಒಂದು ಉತ್ತಮವಾದ ಕುಟುಂಬ, ನಮ್ಮ ಕುಟುಂಬದಲ್ಲಿ ಪ್ರೀತಿಯ ಆಧಾರಗಳಿವೆ. ಆದರೆ ಯಾರೋ ಒಬ್ಬ ಮೂರನೇ ವ್ಯಕ್ತಿಯ ಮಾತನ್ನು ಕೇಳಿ ನಮ್ಮ ಕುಟುಂಬದಲ್ಲೇ ಒಡಕು ಬರುವಂಥ ಅನೇಕ ಘಟನೆಗಳನ್ನು ನೋಡ್ತಾ ಇದ್ದೇವೆ. ನಮ್ಮ ಕುಟುಂಬದಲ್ಲೇ ಸಮಸ್ಯೆ ಬರುವಂಥ ಅನೇಕ ಘಟನೆಗಳನ್ನು ನಾವು ಸುತ್ತಮುತ್ತ ನೋಡ್ತಾ ಇದ್ದೇವೆ. ಗಂಡ ಹೆಂಡತಿ ಚೆನ್ನಾಗಿದ್ರು, ಯಾರೋ ಒಬ್ಬ ಮೂರನೇ ವ್ಯಕ್ತಿ ಗಂಡನಿಗೆ ಏನೋ ಒಬ್ಬ ಹೆಂಡತಿಯ ಬಗ್ಗೆ ಸ್ವಲ್ಪ ಹೇಳ್ತಾನೆ, ಅಥವಾ ಯಾವೊಬ್ಬ ವ್ಯಕ್ತಿ ಹೆಂಡತಿಗೆ ಗಂಡನ ಬಗ್ಗೆ ಅಥವಾ ಗಂಡ ಹೆಂಡತಿಯ ಬಗ್ಗೆ ಸ್ವಲ್ಪ ಸ್ವಲ್ಪ ಹೇಳ್ತಾನೆ. ಇದನ್ನು ಕೇಳಿದಂಥ ಆ ಗಂಡ ಅಥವಾ ಹೆಂಡತಿ ಸಂಶಯ ಪಡಲಿಕ್ಕೆ ಆರಂಭ ಮಾಡ್ತಾರೆ. ಆ ಸಂಶಯ ಬೆಳೀತಾ ಬೆಳೀತಾ ದೊಡ್ಡದಾಗುತ್ತೆ, ಕಂದಕ ದೊಡ್ಡದಾಗುತ್ತೆ, ಸಂಬಂಧವೇ ಮುರಿದು ಬೀಳುತ್ತೆ. ಇಂಥ ಅನೇಕ ಘಟನೆಗಳು ನಮ್ಮ ಕಣ್ಣೆದುರಿಗೆ ಇವೆ. ಕುಟುಂಬಗಳು ಚಿಕ್ಕ ಚಿಕ್ಕ ವಿಷಯದಲ್ಲಿ ಬೇರ್ಪಡುವಂಥದ್ದು, ಒಡೆದು ಹೋಗುವಂಥದ್ದು, ಸಮಸ್ಯೆ ಉಂಟಾಗುವಂಥದ್ದು. ಕೆಲವು ಕುಟುಂಬಗಳು ಒಡೆದು ಹೋಗದಿದ್ರು ಮನೆಯೊಳಗಡೆ ಶಾಂತಿ ಇಲ್ಲ, ಸಮಾಧಾನ ಇಲ್ಲ. ಯಾಕಂದರೆ ಯಾರೋ ಒಬ್ಬ ಹೆಂಡತಿಯ ಬಗ್ಗೆ ಏನೋ ಒಬ್ಬ ಹೇಳಿಕೊಡ್ತಾನೆ, ಇದರಿಂದ ಕುಟುಂಬವೇ ಒಡೆದು ಹೋಗುವಂಥದ್ದು, ಶಾಂತಿ ಇಲ್ಲ, ಸಮಾಧಾನ ಇಲ್ಲ. ಹೇಗೆ ಆದಾಮ ಮತ್ತು ಅವ್ವ ದೇವರ ಮಾತನ್ನು ಕೇಳದೆ ಮೂರನೇ ವ್ಯಕ್ತಿಯ ಮಾತನ್ನು ಕೇಳಿದ್ರು, ಹಾಗೆಯೇ ನಾವು ಕೂಡ ನಮ್ಮ ಕುಟುಂಬದಲ್ಲಿ ಬೇರೆಯವರ ಮಾತನ್ನು ಆಲಿಸಿದಾಗ ನಮ್ಮ ಕುಟುಂಬ ಕೂಡ ಹೀಗೇನೆ ಹೊಡೆದು ಹೋಗುವಂಥ ಸಂದರ್ಭಗಳು ಅನೇಕ ಇವೆ. ಎರಡನೇ ಕುಟುಂಬ, ನಾನು ಬೈಬಲ್ನಲ್ಲಿ ಇರುವಂಥ ಇನ್ನೊಂದು ಕುಟುಂಬ ನಾನು ಹೇಳಬೇಕಾದ್ರೆ ಟೋಬಿಯಸ್ ಮತ್ತು ಸಾರಾ. ಈ ಒಂದು ಕುಟುಂಬ ಪ್ರಾರ್ಥನೆಯ ಕುಟುಂಬ ಅಂತ ಕೂಡ ನಾವು ಹೇಳ್ಬೋದು. ಯಾಕಂದರೆ ಟೋಬಿಯಸ್ ಮತ್ತು ಸಾರಾ, ಟೋಬಿಯಸ್ ತೋಬಿಯತ್ ಮತ್ತು ತೋಬಿಯತನ ಮಗನಾಗಿದ್ದ. ಈ ಕುಟುಂಬ ಕೂಡ ಹಾಗೇನೆ ಪ್ರಾರ್ಥನೆಯ ಕುಟುಂಬ. ಒಳ್ಳೆಯ ವ್ಯಕ್ತಿ ತೋಬಿತ. ಆತ ದೇವರ ಪ್ರೀತಿಯ ಮಗನಾಗಿದ್ದ ಅಥವಾ ದೇವರ ಕೆಲಸವನ್ನು ಆತ ಮಾಡ್ತಾ ಇದ್ದ, ಅನೇಕ ಜನರಿಗೆ ಅವ ಸೇವೆ ಮಾಡ್ತಾ ಇದ್ದ, ಅನೇಕ ಜನರಿಗೆ ಪ್ರೀತಿಯ ವ್ಯಕ್ತಿಯಾಗಿದ್ದ. ಆದರೆ ಇಂಥ ವ್ಯಕ್ತಿಗೆ ರೋಗ ಬರುತ್ತೆ, ಆತನ ಕಣ್ಣು ಕುರುಡಾಗುತ್ತೆ. ಈ ಸಂದರ್ಭದಲ್ಲಿ ಈ ತೋಬಿತ್ ದೇವರಲ್ಲಿ ಪ್ರಾರ್ಥಿಸ್ತಾನೆ, ದೇವರೇ, ನಾನಿಷ್ಟು ನಿಮಗೆ ಸೇವೆ ಮಾಡಿದ್ದೇನೆ, ಇಷ್ಟೆಲ್ಲ ಕಷ್ಟಪಟ್ಟಿದ್ದೇನೆ, ಇಸ್ರೇಲ್ ಜನರಿಗಾಗಿ ನಾನು ತುಂಬ ಓಡಾಡಿದ್ದೇನೆ, ತುಂಬ ಶ್ರಮ ಪಟ್ಟಿದ್ದೇನೆ, ನನಗೆ ಯಾಕೆ ಶಿಕ್ಷೆ? ಆದರೆ ಪ್ರೀತಿಯ ಸಹೋದರ ಮತ್ತು ಸಹೋದರರೇ, ತೋಬೀತ್ನ ಪ್ರಾರ್ಥನೆಯನ್ನು ದೇವರು ಕೇಳ್ತಾರೆ. ತೋಬಿಯಸ್ ತನ್ನ ಮಗನ ಮುಖಾಂತರ ಆತನ ಕಣ್ಣನ್ನು ಅವರು ಗುಣಪಡಿಸ್ತಾರೆ. ಹೀಗೆ ತೋಬಿತ್ ಪ್ರಾರ್ಥಿಸಿದಾಗ ದೇವರು ಆತನ ಪ್ರಾರ್ಥನೆಯನ್ನು ಕೇಳ್ತಾರೆ ಎಂಬುದಾಗಿ ಹೇಳುತ್ತೆ ದೇವರ ವಾಕ್ಯ. ಹಾಗೆಯೇ ಸಾರಾ ಅಂತ ಇನ್ನೊಬ್ಬಳ ಹೆಣ್ಮಗಳು, ಆಕೆಗೆ ಅಸ್ಮೋದೇಯುಸ್ ಎಂಬಂತ ಒಬ್ಬ ದೆವ್ವ ಹಿಡಿದಿತ್ತಂತೆ. ಅವಳು ರಘುವೇಲನ ಮಗಳು. ಅವಳಿಗೆ ಒಂದು ದೆವ್ವ ಹಿಡಿದಿತ್ತು. ಆದ ಕಾರಣ ಅವಳಲ್ಲಿ 7 ಜನರು ಮದುವೆಯಾಗಿದ್ದರು. ಆದರೂ ಅವರ ಮದುವೆ ಆದ ಕೂಡಲೇ ಆ 7 ಮಂದಿ ಗಂಡಂದರು ಕೂಡ ಸಾಯ್ತಿದ್ರು. ಯಾಕಂದರೆ ಈ ಅಸ್ಮೋದೇಯಸ್ ಅಂತ ಒಂದು ಬಲಿಷ್ಠ ದೆವ್ವ ಅಂತ ದೇವರ ವಾಕ್ಯ ಅಂತ ಹೇಳುತ್ತೆ. ನೀವು ತೋಬಿತನ ಗ್ರಂಥ ಅಧ್ಯಾಯ 3 ಅಧ್ಯಾಯನ ಓದಿದರೆ ನಿಮಗೆ ಅಲ್ಲಿ ತಿಳಿಯುತ್ತೆ. ಅಸ್ಮೋದೇಯಸ್ ಅಂತ ಒಂದು ದೆವ್ವ ಈ ಸಾರಳ ಎಲ್ಲ ಗಂಡಂದಿರನ್ನು, ನವವಧುವರನ್ನು ನಾಶ ಮಾಡಿತ್ತು, ಕೊಲ್ತಿತ್ತು. ಆದ ಕಾರಣ ಸಾರಳಿಗೆ ತುಂಬ ದುಃಖ. ಮಾತ್ರವಲ್ಲ, ಆ ಸಾರಳ ತಂದೆ ರಘುವೇಲನ ಒಬ್ಬ ದಾಸಿ ಈ ಸಾರಳಿಗೆ ಬೈತಾಳಂತೆ, 7 ಮಂದಿ ಗಂಡಂದಿರನ್ನು ನೀನು ಕೊಂದಿದ್ದೀಯಾ, ಒಬ್ಬ ಮಗನನ್ನು ಪಡೆಯುವಂಥ ಭಾಗ್ಯ ಕೂಡ ನಿನಗಿಲ್ಲ.
ನೀನು ಪ್ರಯೋಜನಕ್ಕಿಲ್ಲ ಅಂತ ಒಬ್ಬ ಹೆಣ್ಮಗಳು, ನಿನ್ನಿಂದ ಏನೂ ಸಾಧ್ಯ ಇಲ್ಲ ಎಂಬುದಾಗಿ ಆಕೆಯನ್ನು, ಸಾರಳನ್ನು ತುಂಬ ಹೀನಾಯವಾಗಿ ಬೈತಾಳೆ. ಯಾರು? ರಘುವಲನ ಒಬ್ಬ ದಾಸಿ ಸಾರಳಿಗೆ ಹೀಗೆ ಬೈತಾಳೆ, ನಿನ್ನಿಂದ ಏನು ಪ್ರಯೋಜನ ಇಲ್ಲ, 7 ಜನರನ್ನು ಗಂಡನನ್ನು ನೀನು ಕೊಂದಿದ್ದೀಯಾ. ಯಾಕಂದರೆ ಅವಳಿಗೆ ಈ ದೆವ್ವದ ಬಗ್ಗೆ ಗೊತ್ತಿದ್ದಿಲ್ಲ. ಇದರಿಂದ ನೊಂದಂಥ ಸಾರ ಕೂಡ ಪ್ರೀತಿಯ ಸಹೋದರ ಮತ್ತು ಸಹೋದರಿ ಸರ್ವೇಶ್ವರನಲ್ಲಿ ಪ್ರಾರ್ಥಿಸ್ತಾಳೆ, ದೇವರೇ ನನಗೆ ಯಾಕಿಂತ ಕಷ್ಟ, ಎಲ್ರಿಗೂ ನನ್ನ ತಂದೆಗೆ ನನ್ನ ತಾಯಿಗೆಲ್ಲ ಅವಮಾನವಾಗುವಂಥ ರೀತಿಯಲ್ಲಿ ನಾನು ಈ ಮಾತನ್ನು ಕೇಳ್ತಿದ್ದೇನಲ್ಲ, ನನಗೆ ತುಂಬ ದುಃಖವಾಗ್ತಾ ಇದೆ, ಈ ದುಃಖದಿಂದ ನಾನು ಪ್ರಾರ್ಥಿಸ್ತಾ ಇದ್ದೇನೆ, ದೇವರೇ ನನ್ನ ಪ್ರಾರ್ಥನೆಯನ್ನು ಕೇಳಿರಿ. ಪ್ರೀತಿಯ ಸಹೋದರ ಮತ್ತು ಸಹೋದರಿ, ಹೀಗೆ ತೋಬಿತ ತನ್ನ ಕಣ್ಣಿನ ದೃಷ್ಟಿಗಾಗಿ ಪ್ರಾರ್ಥಿಸ್ತಾನೆ. ಇಲ್ಲಿ ಸಾರಾ ತನಗೆ ಒಂದು ಒಳ್ಳೆಯ ಒಂದು ಕುಟುಂಬ ಜೀವನ ಬರಬೇಕು ಎಂಬುದಾಗಿ ಪ್ರಾರ್ಥಿಸ್ತಾಳೆ. ಈ ಇಬ್ಬರ ಪ್ರಾರ್ಥನೆಯನ್ನು ದೇವರು ಆಲಿಸ್ತಾರೆ. ಮಾತ್ರವಲ್ಲ, ತೋಬಿತನ ಮಗನ ಮುಖಾಂತರ ಈ ಎರಡೂ ಒಂದು ಸಮಸ್ಯೆಗಳನ್ನು ದೇವರು ದೂರ ಮಾಡ್ತಾರೆ. ಆದ ಕಾರಣ ಮೊದಲ ರಾತ್ರಿ ತೋಬಿಯಸ್ ಮತ್ತು ಸಾರಾ ಮದುವೆಯಾಗಿ ಮೊದಲ ರಾತ್ರಿಯಲ್ಲಿ ಅವರು ಮಲಗುವುದಕ್ಕಿಂತ ಮುಂಚೆ ದೇವರ ವಾಕ್ಯ ಹೇಳುತ್ತೆ, ಅವರು ಪ್ರಾರ್ಥಿಸ್ತಾರಂತೆ. 8ನೇ ಅಧ್ಯಾಯದಲ್ಲಿ ನೀವು ನೋಡ್ತೀರಿ, 8ನೇ ಅಧ್ಯಾಯದಲ್ಲಿ 5ನೇ ವಾಕ್ಯದಲ್ಲಿ ನೀವು ನೋಡಿದರೆ ಆ ಇಬ್ಬರು ಕೂಡ ಗಂಡ ಹೆಂಡತಿ ಮಲಗುವುದಕ್ಕಿಂತ ಮುಂಚೆ ಪ್ರಾರ್ಥಿಸ್ತಾರೆ. ಅದಕ್ಕೆ ನಾನು ಹೇಳಿದೆ, ತೋಬಿಯಸ್ ಮತ್ತು ಸಾರಳ ಕುಟುಂಬ ಒಂದು ಪ್ರಾರ್ಥನೆಯ ಕುಟುಂಬ. ಅಂದರೆ ಅವರಿಗೆ ದೇವರು ಮಾಡಿದಂಥ ಎಲ್ಲ ಉಪಕಾರಗಳನ್ನು ಸ್ಮರಿಸಿ ಅವರು ದೇವರಲ್ಲಿ ಪ್ರಾರ್ಥಿಸ್ತಾರೆ. ದೇವರೇ, ಇಷ್ಟೆಷ್ಟೆಲ್ಲ ಕಷ್ಟಗಳನ್ನು ನಾವು ಪಟ್ಟಿದ್ದೇವೆ, ಇಷ್ಟೆಲ್ಲ ಕಷ್ಟಗಳು ನಾವು ಸ್ವೀಕಾರ ಮಾಡಿದ್ದೇವೆ, ಆದರೆ ಆ ಎಲ್ಲ ಕಷ್ಟಗಳು ಇಂದಿಗೆ ನಮ್ಮಿಂದ ದೂರವಾಯಿತು. ಈ ಎಲ್ಲ ಕಷ್ಟಗಳನ್ನು ದೂರ ಮಾಡೋದಕ್ಕಾಗಿ ನಾವು ನಿಮಗೆ ಸ್ತುತಿ ಸ್ತೋತ್ರಗಳನ್ನು ಸಲ್ಲಿಸ್ತಾ ಇದ್ದೇವೆ. ನಮ್ಮನ್ನು ಪ್ರಾಮಾಣಿಕ ವ್ಯಕ್ತಿಗಳನ್ನಾಗಿ ಮಾಡೋದಕ್ಕೆ ನಾವು ನಿಮಗೆ ಸ್ತುತಿ ಸ್ತೋತ್ರಗಳನ್ನು ಸಲ್ಲಿಸ್ತಿದ್ದೇವೆ. ಹೀಗೆ ತೋಬಿಯಸ್ ಮತ್ತು ಸಾರಾ ಇಬ್ಬರು ಕೂಡ ಮಲಗೋದಕ್ಕಿಂತ ಮುಂಚೆ ಸೃಷ್ಟಿಕರ್ತನಾದ ತಂದೆ ದೇವರಲ್ಲಿ ಪ್ರಾರ್ಥಿಸ್ತಾರೆ. ಅವರ ದೀನ ಪ್ರಾರ್ಥನೆಯನ್ನು ಆಲಿಸಿದಂಥ ದೇವರು ತೋಬಿಯಸ್ ಮತ್ತು ಸಾರಾಳನ್ನು ಆಶೀರ್ವದಿಸ್ತಾರೆ. ಮಾತ್ರವಲ್ಲ, ಆ ಮುಖಾಂತರ ಅವಳಲ್ಲಿದ್ದಂಥ ಸಾರಾಳಲ್ಲಿದ್ದಂಥ ದೋಷವನ್ನು ದೂರ ಮಾಡ್ತಾರೆ. ಅಂದರೆ ಆಸ್ಮೋದೇಯಸ್ ಎಂಬ ದೆವ್ವವನ್ನು ನಾಶ ಮಾಡ್ತಾರೆ. ಹಾಗೆಯೇ ತೋಬಿತನಿಗೆ ಕೂಡ ಕಣ್ಣಿನ ದೃಷ್ಟಿ ಮತ್ತೆ ಬರುತ್ತೆ. ಹೀಗೆ ತೋಬಿಯಸ್ ಮತ್ತು ಸಾರಾಳ ಪ್ರಾರ್ಥನೆಯಿಂದ ಆ ಎರಡು ಕುಟುಂಬಗಳು ಕೂಡ ಒಳ್ಳೆಯ ಕುಟುಂಬಗಳಾಗುತ್ತವೆ. ಮೂರನೇ ಕುಟುಂಬ, ಪ್ರೀತಿಯ ಸಹೋದರ ಮತ್ತು ಸಹೋದರರೇ, ಬೈಬಲಲ್ಲಿರುವಂಥ ಇನ್ನೊಂದು ಕುಟುಂಬ ನಾನು ಹೇಳುವಂಥದ್ದು ಅನಾನಿಯ ಮತ್ತು ಸಫೀರಾ. ನೀವು ಪ್ರೇಷಿತರ ಕಾರ್ಯಕಲಾಪಗಳು ಅಧ್ಯಾಯ 5ರಲ್ಲಿ ನೀವು ಓದಿದರೆ ಅಲ್ಲಿ ಒಂದು ಕುಟುಂಬ ಇತ್ತು, ಅನಾನಿಯ ಮತ್ತು ಸಫೀರಾ. ಅದೊಂದು ಸ್ವಾರ್ಥದ ಕುಟುಂಬ ಅಂತ ಕೂಡ ನಾವು ಹೇಳ್ಬೋದು. ಯಾಕಂದರೆ ಪೇತ್ರ ದೇವರ ವಾಕ್ಯವನ್ನು ಸಾರ್ತಾ ಇದ್ದ. ಪೇತ್ರ ದೇವರ ವಾಕ್ಯವನ್ನು ಸಾರ್ತಿರ್ಬೇಕಾದ್ರೆ ಅನೇಕ ಜನರು ದೇವರ ವಾಕ್ಯವನ್ನು ಆಲಿಸಲಿಕ್ಕೆ ಅಲ್ಲಿ ಬರ್ತಾ ಇದ್ರು. ಯಾಕಂದರೆ ಪೇತ್ರ ಪವಿತ್ರಾತ್ಮ ಭರಿತನಾಗಿದ್ದ. ಯೇಸು ಸ್ವಾಮಿ ಸತ್ತು ಪುನರುತ್ಥಾನಗೊಂಡು ಸ್ವರ್ಗಕ್ಕೆ ಹೋದ್ಮೇಲೆ ಪವಿತ್ರಾತ್ಮರ ಆಗಮನವಾಗುತ್ತೆ 50ನೇ ದಿನ. ಈ ಸಂದರ್ಭದಲ್ಲಿ ಶಿಷ್ಯರಿಗೆ, ಮೇರಿ ಮಾತೆಗೆಲ್ಲ ಪವಿತ್ರಾತ್ಮರ ಆಗಮನವಾಗುತ್ತೆ.
ಪೇತ್ರ ಈ ಪವಿತ್ರಾತ್ಮನ ಆಗಮನದಿಂದ ತುಂಬ ಉತ್ಸುಕನಾಗಿ ದೇವರ ವಾಕ್ಯವನ್ನು ಸಾರ್ತಾ ಇದ್ದ ಅಲ್ಲ, ಏನೆಲ್ಲ ಯೇಸುಸ್ವಾಮಿ ಅನುಭವವನ್ನು ಪಡೆದು ಎಲ್ಲ ಯೇಸುಸ್ವಾಮಿ ಅನುಭವವನ್ನು ಆತ ಹಂಚಿಕೊಳ್ತಾ ಇದ್ದ. ಆದ ಕಾರಣ ಆತನ ಬಾಯಿಂದ ಬರುವಂಥ ಮಾತನ್ನು ಕೇಳಲಿಕ್ಕೆ ಸಾವಿರಾರು ಮಂದಿಯಲ್ಲಿ ಜನರು ಒಟ್ಟು ಬರ್ತಿದ್ರು, ದೇವರ ವಾಕ್ಯವನ್ನು ಕೇಳ್ತಾ ಇದ್ರು. ಈ ಸಂದರ್ಭದಲ್ಲಿ ಅನೇಕ ಜನರಿದ್ರು. ಕೆಲವರು ಶ್ರೀಮಂತರ ವ್ಯಕ್ತಿಗಳು ಕೂಡ ಏನು ಮಾಡ್ತಿದ್ರು, ತಮ್ಮಲ್ಲಿದ್ದಂಥ ಜಾಗ, ತಮ್ಮಲ್ಲಿದ್ದಂಥ ಹಣವನ್ನು ತಂದು ಈ ಪೇತ್ರನ ಪಾದಬುಡಕ್ಕೆ ಸಮರ್ಪಿಸ್ತಿದ್ರು. ಯಾಕಂದರೆ ಅಷ್ಟು ಜನರಿಗೆ ಊಟ ಬಡಿಸಬೇಕು, ಅವರಿಗೆ ಬೇಕಾದ ಅನ್ನಪಾನ ಕೊಡಬೇಕು ಎಂಬ ಒಂದು ಉದ್ದೇಶದಿಂದ ಅನೇಕ ಮಂದಿ ದಾನರು ದಾನ ಕೊಡಲಿಕ್ಕೆ ಬರ್ತಾಯಿದ್ರು. ಇದನ್ನು ನೋಡಿದಂಥ ಈ ಅನಾನಿಯ ಮತ್ತು ಸಫೀರ ಕೂಡ, ಅವರಲ್ಲಿ ಕೂಡ ಸ್ವಲ್ಪ ಭೂಮಿ ಇತ್ತು, ಸ್ವಲ್ಪ ಸಂಪತ್ತಿತ್ತು. ಈಗ ನಾವು ಕೂಡ ಸ್ವಲ್ಪ ಸಹಾಯ ಮಾಡೋಣ, ನಾವು ಕೂಡ ನಮ್ಮ ಭೂಮಿಯನ್ನು ಮಾರಿಕೊಂಡು ನಾವು ಪೇತ್ರನಿಗೆ ಕೊಡೋಣ, ಅಲ್ಲಿದ್ದಂಥ ಜನರಿಗೆ ನೋಡಲಿಕ್ಕೆ ಇದು ಸಾಕು ಅಂತ ಹೇಳಿ ಅವರ ಮನಸ್ಸಲ್ಲಿ ಒಂದು ಯೋಚನೆ ಬರುತ್ತೆ. ಯಾಕಂದರೆ ತುಂಬ ಮಂದಿ ಬರ್ತಿದ್ರು, ಊಟಕ್ಕೆ ಕಡಿಮೆ ಇತ್ತು, ಎಲ್ಲರೂ ದೇವರ ವಾಕ್ಯ ಕೇಳಲಿಕ್ಕೆ ತುಂಬ ಮಂದಿ ಬರ್ತಿದ್ರು. ಅವರೊಂದು ಆಸಕ್ತಿಯನ್ನು ನೋಡಿ ಇವರು ಕೂಡ ಭೂಮಿಯನ್ನು ದಾನ ಮಾಡಿ ಅಥವಾ ಭೂಮಿಯನ್ನು ಮಾರಿಕೊಂಡು ಆ ಹಣವನ್ನು ಪೇತ್ರನಿಗೆ ಕೊಡಲಿಕ್ಕೆ ಅವರು ಹೊಂಚು ಹಾಕ್ತಿದ್ರು, ಅಂದರೆ ಕಾಯ್ತಾ ಇದ್ರು. ಹಾಗೆ ಮಾಡಿದ್ರೆ ಒಳ್ಳೆಯದು ಎಂಬ ಒಂದು ಭಾವನೆ ಅವರಲ್ಲಿ ಬಂತು. ಈ ಸಂದರ್ಭದಲ್ಲಿ ಪ್ರೀತಿಯ ಸಹೋದರ ಮತ್ತು ಸಹೋದರರೇ, ಈ ಇಬ್ಬರು ಹೀಗೆ ಯೋಚನೆ ಮಾಡಿ ತಮ್ಮಲ್ಲಿದ್ದಂಥ ಸಂಪತ್ತನ್ನೆಲ್ಲ ಮಾರಿ ಬಂದ ಹಣವನ್ನು ನೋಡಿ ಅವರಿಗೆ ಆಶ್ಚರ್ಯವಾಗುತ್ತೆ. ಯಾಕೆಂದರೆ ತುಂಬ ಹಣ ಬರ್ತದೆ. ಆ ಜಾಗ ಮಾರಿದ ಮೇಲೆ ಹಣ ನೋಡಿದಾಗ ಅವರಿಗೆ ಒಂದು ರೀತಿಯ ಕೆಟ್ಟ ಯೋಚನೆ, ಒಂದು ರೀತಿಯ ಸ್ವಾರ್ಥ. ಇಷ್ಟು ಹಣವನ್ನು ನಾವು ಯಾಕೆ ಪೇತ್ರನಿಗೆ ಕೊಡಬೇಕು, ಸ್ವಲ್ಪವನ್ನು ನಾವು ನಮ್ಮದಾಗಿ ಇಟ್ಕೊಳ್ಳೋಣ, ನಮಗಾಗಿ ನಾವು ಬಚ್ಚಿಡೋಣ ಎಂಬ ಒಂದು ಭಾವನೆ ಅವರಲ್ಲಿ ಬಂತು. ಸೈತಾನನ ದುಷ್ಪ್ರೇರಣೆ ಅಂತ ಕೂಡ ಹೇಳ್ಬೋದು. ಆ ಒಂದು ಯೋಚನೆ ಬಂದದ್ದೇ ತಡ ಒಂದು ಭಾಗವನ್ನು ಅವರು ಅಡಗಿಸಿಡ್ತಾರೆ, ಉಳಿದ ಭಾಗವನ್ನು ತಂದು ಪೇತ್ರನ ಪಾದ ತಳಕ್ಕೆ ತಂದು ಸಮರ್ಪಿಸ್ತಾರೆ. ಆದರೆ ಪ್ರೀತಿಯ ಸಹೋದರ ಮತ್ತು ಸಹೋದರರೇ, ಪವಿತ್ರಾತ್ಮರ ಶಕ್ತಿಯಿಂದ ಭರಿತನಾದ ಪೇತ್ರನಿಗೆ ಇವರ ಈ ಒಂದು ಸ್ವಾರ್ಥ ತಿಳಿಯುತ್ತೆ, ಲೋಭತನ ತಿಳಿಯುತ್ತೆ. ಪೇತ್ರ ಕೇಳ್ತಾನೆ ಅನಾನಿಯನಲ್ಲಿ, ಇಷ್ಟೇ ಸಿಕ್ಕಿದ್ದ ನಿಮಗೆ ಹಣ, ನೀವು ಭೂಮಿ ನಿಮ್ಮದೇ ಆಗಿತ್ತು, ಎಲ್ಲ ಹಣವೂ ಕೂಡ ನಿಮ್ಮದೇ ಆಗಿತ್ತು, ಮತ್ತೆ ಯಾಕೆ ನೀವು ಸ್ವಲ್ಪ ಹಣವನ್ನು ಅಡಗಿಸಿಟ್ರಿ? ಪೇತ್ರನಿಗೆ ತಿಳಿಯಿತು, ಯಾಕಂದರೆ ಪವಿತ್ರಾತ್ಮ ಭರಿತನಾಗಿದ್ದ ಆತ. ಹೀಗೆ ಹೇಳಿದ್ದೇ ತಡ ಅನಾನಿಯ ಅಲ್ಲೇ ಸತ್ತು ಬೀಳ್ತಾನೆ. ಆನಂತರ ಸ್ವಲ್ಪ ಹೊತ್ತಲ್ಲಿ ಸಾಫೀರ ಕೂಡ ಬರ್ತಾಳಂತೆ, ಅನನ್ಯ ಹೆಂಡತಿ. ಅವಳು ಕೂಡ ಇದೇ ಮಾತನ್ನು ಹೇಳ್ತಾನೆ ಪೇತ್ರ, ಯಾಕೆ ನೀವು ನನ್ನಲ್ಲಿ ಮುಚ್ಚಿಟ್ರಿ, ಯಾಕೆ ನಿಮ್ಮ ಹಣವನ್ನು ಸ್ವಲ್ಪ ಭಾಗವನ್ನು ಅಡಗಿಸಿಟ್ರಿ? ಸಫೀರ ಕೂಡ ಸುಳ್ಳು ಹೇಳ್ತಾರೆ, ಇಲ್ಲ ಇಲ್ಲ ನಾವು ಹಾಗೆ ಮಾಡಿಲ್ಲ. ಈ ಸಂದರ್ಭದಲ್ಲಿ ಆ ಸಫೀರ ಕೂಡ ಅಲ್ಲೇ ಸತ್ತು ಬೀಳ್ತಾಳೆ ಎಂಬುದಾಗಿ ಹೇಳುತ್ತೆ ದೇವರ ವಾಕ್ಯ. ಆದರೆ ಆ ಇಬ್ಬರು ಕೂಡ ಸ್ವಾರ್ಥ ಮನಸ್ಸಿನಿಂದ ಸುಳ್ಳು ಹೇಳಿ ದೇವರಿಗೆ ಮೋಸ ಮಾಡಲಿಕ್ಕೆ ಅವರು ಹೊರಟರು. ಆದ ಕಾರಣ ಇಲ್ಲಿ ಒಂದು ಕುಟುಂಬದ ಬಗ್ಗೆ ನಾನು ನಿಮಗೆ ಸ್ವಲ್ಪ ಧ್ಯಾನ ಕೊಟ್ಟೆ. ಹಾಗೆಯೇ ಮುಂದಿನ ಕುಟುಂಬ, ಪ್ರೀತಿಯ ಸಹೋದರ ಮತ್ತು ಸಹೋದರರೇ, ನಾನೀಗ ಒಂದು ವಾಕ್ಯವನ್ನು ಓದಿದೆ. ರೂತ ಎಂಬ ಗ್ರಂಥದಿಂದ ಒಂದು ವಾಕ್ಯವನ್ನು ಕೇಳಿದೆ, ರೂತಳ ಪುಸ್ತಕದಿಂದ ಒಂದು ಚಿಕ್ಕ ವಾಕ್ಯವನ್ನು ನೀವು ಆಲಿಸಿದ್ದೀರಿ. ಇಲ್ಲಿ ನವೋಮಿ ಅಂತ ಒಬ್ಬ ಸ್ತ್ರೀ, ನವೋಮಿ ಅಂದರೆ ಎಲಿಮಲೇಕ್, ಇದು ಒಂದು ದಂಪತಿ, ನವೋಮ ಮತ್ತು ಎಲಿಮಲೇಕ್. ಇವರು ಬೆತ್ಲೆಮ್ ಊರಿನವರು. ಆದರೂ ಅಲ್ಲಿ ಬರಗಾಲ ಬಂದಾಗ, ಬೆತ್ಲೆಮ್ ಊರಿಗೆ ಬರಗಾಲ ಬಂದಾಗ ಅವರು ಮೋವಾಬ್ ಎಂಬ ಊರಿಗೆ ಹೋಗ್ತಾಳೆ. ಆ ಮೋವಾಬ್ ಊರಲ್ಲಿ ಎಲಿಮಲೇಕ್ ಮತ್ತು ಈ ನವೋಮಿ ಜೀವನ ಮಾಡ್ತಿರ್ಬೇಕಾದ್ರೆ ಅವರಿಗೆ ಇಬ್ಬರು ಗಂಡಸು ಮಕ್ಕಳು ಹುಡ್ತಾರೆ. ಅಲ್ಲಿ ತುಂಬ ಸಂತೋಷದಲ್ಲಿದ್ದರು. ಆದರೆ ಒಂದು ಅಚಾನಕವಾಗಿ ಈ ನವೋಮಿಯ ಗಂಡ ಎಲಿಮಲೆಕ್ ಸಾಯ್ತಾನೆ. ಮತ್ತು ಕೆಲವು ವರ್ಷಗಳ ನಂತರ ಇಬ್ಬರು ಗಂಡಸು ಮಕ್ಕಳು ಕೂಡ ಸಾಯ್ತಾರೆ. ನವೋಮಿಗೆ ತುಂಬ ದುಃಖವಾಗುತ್ತೆ. ನಾನು ಪ್ರೀತಿಸುವಂಥ ಗಂಡ ಸತ್ತು ಹೋದ, ನನ್ನ ಇಬ್ಬರು ಗಂಡು ಮಕ್ಕಳು ಕೂಡ ಸತ್ತು ಹೋದರು. ಆದ ಕಾರಣ ಅಲ್ಲಿ ಒಬ್ಬಳೇ ಯೋಚನೆ ಮಾಡದೆ ತನ್ನ ಇಬ್ಬರು ಸೊಸೆಂದ್ರನ್ನು ಕರ್ಕೊಂಡು ಮತ್ತೆ ಅವಳು ಬೆತ್ಲೆಮಿಗೆ ವಾಪಸ್ ಬರ್ತಾಳೆ ಎಂಬುದಾಗಿ ಹೇಳುತ್ತೆ ದೇವರ ವಾಕ್ಯ. ಇಲ್ಲಿ ವಾಪಸ್ ಬರುವಾಗ ಈ ನವೋಮಿ ತನ್ನ ಸೊಸೆರಿಗೆ ಹೇಳ್ತಾಳೆ, ಇಬ್ಬರು ಸೊಸೆಂದ್ರು, ಒಬ್ಬಳು ಒರ್ಫಾ ಮತ್ತು ರೂತ್ ಅಂತ. ಒಬ್ಬಳು ಒರ್ಫಾ, ಇನ್ನೊಬ್ಳು ರೂತು. ಅವಳು ಹೇಳ್ತಾಳೆ, ನೋಡಿ ನಾನೀಗ ನನ್ನ ಊರಿಗೆ ಹೋಗ್ತಾ ಇದ್ದೇನೆ, ನೀವು ನಿಮ್ಮ ನಿಮ್ಮ ಊರಿಗೆ ಹೋಗ್ರಿ, ಯಾಕಂದರೆ ನೀವು ಕೂಡ ನಿಮ್ಮ ಗಂಡನನ್ನು ಕಳ್ಕೊಂಡಿದ್ದೀರಾ, ನಾನು ಕೂಡ ನನ್ನ ಗಂಡನನ್ನು ಕಳ್ಕೊಂಡಿದ್ದೇನೆ. ಆದ ಕಾರಣ ಈ ಊರಲ್ಲಿ ಉಳಿಲಿಕ್ಕೆ ನನಗೆ ಮನಸ್ಸಿಲ್ಲ, ಆದ ಕಾರಣ ನಾನು ಮತ್ತೆ ನನ್ನ ಊರಿಗೆ ಬೆತ್ಲೆಮಿಗೆ ಹೋಗ್ತೇನೆ ಎಂಬುದಾಗಿ ನವೋಮಿ ಹೇಳಿದಾಗ ರೂತ ಮತ್ತು ಒರ್ಫಾ ಇಬ್ಬರು ಕೂಡ ನವೋಮಿ ಹಿಂದೆನೆ ಬರ್ತಾರೆ, ಇಲ್ಲ ನಾವು ನಿಮ್ಮನ್ನು ಬಿಟ್ಟು ಹೋಗುವುದಿಲ್ಲ. ಆದರೆ ಪ್ರೀತಿಯ ಸಹೋದರ ಮತ್ತು ಸಹೋದರರೇ, ನವೋಮಿ ಆ ಇಬ್ಬರು ಕೂಡ ಚಿಕ್ಕ ವಯಸ್ಸಿನ ಹೆಣ್ಮಕ್ಕಳಿಗೆ ಹೇಳ್ತಾಳೆ, ನೋಡಿ ನಿಮಗೆ ಇನ್ನೂ ವಯಸ್ಸಿದೆ, ಬೇರೆ ಯಾರಲ್ಲಾದರೂ ಮದುವೆ ಆಗ್ಬೋದು, ಯಾಕಂದರೆ ಆ ಕಾಲದಲ್ಲಿ ಹಾಗೆ ನಡೀತಿತ್ತು, ಇನ್ನು ಬೇರೆ ನಿಮಗೆ ಯಾರಾದರೂ ಗಂಡು ಸಿಗ್ಬೋದು, ಅದಕ್ಕೆ ನೀವು ನಿಮ್ಮ ನಿಮ್ಮ ಊರಿಗೆ ಹೋಗ್ರಿ, ಅಲ್ಲಿ ಯಾರಾದರೂ ನಿಮ್ಮ ಗಂಡು ಸಿಕ್ಕಿದ್ರೆ, ನಿಮಗೆ ಗಂಡು ಸಿಕ್ಕಿದ್ರೆ ಅಲ್ಲಿ ಮದುವೆ ಮಾಡಿಕೊಡ್ರಿ, ನಿಮ್ಮ ಜೀವನವನ್ನು ನೀವು ಯಾಕೆ ಹಾಳು ಮಾಡ್ತೀರಾ, ನಾನಾದರೆ ವಯಸ್ಸಾಗಿದೆ, ನನಗೆ ನನ್ನ ಊರಿದೆ, ನಾನು ಅಲ್ಲಿ ಹೋಗ್ತೇನೆ. ಈ ಸಂದರ್ಭದಲ್ಲಿ ಪ್ರೀತಿಯ ಸಹೋದರ ಮತ್ತು ಸಹೋದರಿ, ಒರ್ಫಾ ಮತ್ತು ರೂತ ಇಬ್ಬರು ಕೂಡ ಇಲ್ಲ ನಾವು ನಿಮ್ಮೊಂದಿಗೆ ಬರ್ತೇವೆ. ಮತ್ತೆ ಒತ್ತಾಯ ಮಾಡಿದಾಗ ಒರ್ಫಾ ಅಂದರೆ ಹಿರಿಯ ಸೊಸೆ ತನ್ನ ಅತ್ತೆಗೆ ಒಂದು ಮುದ್ದಿಟ್ಟು ತನ್ನ ವಾಪಸ್ ಹೋಗ್ತಾಳಂತೆ. ಅದೇ ಇನ್ನೊಬ್ಬಳು ರೂತ ಅಂತ ಇನ್ನೊಬ್ಬ ಸೊಸೆ, ಎರಡನೇ ಸೊಸೆ ನವೋಮಿಯ ಹಿಂದಿನ ಹೋಗ್ತಾಳೆ. ಅವಳು ಹೇಳ್ತಾಳೆ, ನಿಮ್ಮನ್ನು ಬಿಟ್ಟು ಹೋಗುವಂತೆ ಒತ್ತಾಯ ಪಡಿಸಬೇಡಿ, ನೀವು ಎಲ್ಲಿಗೆ ಹೋದರೂ ನಾನು ಅಲ್ಲಿಗೆ ಹೋಗ್ತೇನೆ, ನೀವು ಏನು ಮಾಡಿದರೂ ನಾನು ಅದನ್ನು ಮಾಡ್ತೇನೆ, ನೀವು ಎಲ್ಲಿ ವಾಸಿಸಿದ್ರು ನಾನು ಅಲ್ಲೇ ವಾಸಿಸ್ತೇನೆ, ನಿಮ್ಮ ಜನರೇ ನನ್ನ ಜನರು, ನಿಮ್ಮ ದೇವರೇ ನನ್ನ ದೇವರು. ನೋಡಿ, ಅವರ ಒಂದು ರೂತಳಲ್ಲಿದ್ದಂಥ ಒಂದು ಒಳ್ಳೆಯ ಮನೋಭಾವನೆ, ನಿನ್ನ ಜನರೇ ನನ್ನ ಜನರಾಗಿದ್ದಾರೆ, ನಿಮ್ಮ ದೇವರೇ ನನ್ನ ದೇವರು. ಅಂದರೆ ರೂತ ತನ್ನ ಅತ್ತೆಯನ್ನು ಒಬ್ಬಳೇ ಬಿಡಲಿಕ್ಕೆ ಅವಳಿಗೆ ಮನಸ್ಸಿದ್ದಿಲ್ಲ. ನಾನು ಕೂಡ ಅತ್ತೆಗೆ ಜೊತೆ ಕೊಡಬೇಕು, ನಾನು ಕೂಡ ಅತ್ತೆಯಿಂದ ಹೋಗಬೇಕು, ಅತ್ತೆಯ ವಯಸ್ಸಾದ ಕಾಲದಲ್ಲಿ ಅವಳಿಗೆ ರಕ್ಷಣೆ ಕೊಡಬೇಕು ಎಂಬ ಒಳ್ಳೆಯ ಭಾವನೆಯಿಂದ ರೂತ್ ಈ ನವೋಮಿ ಸಂಗಡ ಅವಳ ಊರಿಗೆ ಹೋಗ್ತಾಳೆ, ಬೆತ್ಲೆಮಿಗೆ ಹೋಗ್ತಾಳೆ. ಅಲ್ಲಿ ಇಬ್ಬರು ಸಂತೋಷದ ದಿನ ಕಳೆದರೆ ಮಾತ್ರವಲ್ಲ, ಮುಂದೆ ಅಲ್ಲಿ ಇದೆ ರೂತನಿಗೆ ಒಬ್ಬ ಗಂಡು ಸಿಗ್ತಾನೆ, ಅಲ್ಲೇ ರಾಜ ಸಿಗ್ತಾನೆ, ಅಲ್ಲೇ ಮದುವೆ ಮಾಡಿ ಅವರು ಸಂತೋಷ ಭರಿತರಾಗ್ತಾರೆ. ಪ್ರೀತಿಯ ಸಹೋದರ ಮತ್ತು ಸಹೋದರರೇ, ನಾನೀಗ ನಿಮ್ಮ ಮುಂದೆ 4 ಕುಟುಂಬಗಳ ಬಗ್ಗೆ ಹೇಳಿದೆ. ಈ 4 ಕುಟುಂಬದಲ್ಲಿ ಕೂಡ ನಾವು ಬೇರೆ ಬೇರೆ ರೀತಿಯ ಒಂದು ವಿಧಾನಗಳನ್ನು, ವಿಶೇಷತೆಗಳನ್ನು ನೋಡ್ತಾ ಇದ್ದೇವೆ. ಆದಾಮ ಮತ್ತು ಹವ್ವನ ಬಗ್ಗೆ ನಾನು ಹೇಳಿದೆ, ಅವರು ಮೂರನೇ ವ್ಯಕ್ತಿಯನ್ನು ಕೇಳಿದ್ರು. ಅಂದರೆ ಆ ಒಂದು ಕುಟುಂಬದಲ್ಲಿ ಸಂತೋಷ ಇದ್ದಿಲ್ಲ. ಕುಟುಂಬದಲ್ಲಿ ಸಂತೋಷ ಇತ್ತು, ಆದರೂ ಕೂಡ ಸೈತಾನನ ಆಗಮನದಿಂದ ಆ ಕುಟುಂಬ ನಾಶದ ಹಂತಕ್ಕೆ ತಲುಪುತ್ತೆ. ಅಲ್ಲಿ ಒಂದು ರೀತಿಯ ಸ್ವಾರ್ಥವನ್ನು ನಾವು ನೋಡ್ತಾ ಇದ್ದೇವೆ. ತೋಬಿಯಸ್ ಮತ್ತು ಸಾರಾ ಈ ಕುಟುಂಬದಲ್ಲಿ ಪ್ರಾರ್ಥನೆ ಮನೋಭಾವ, ಪ್ರಾರ್ಥನೆ ವಾತಾವರಣ ಕೂಡ ನಾವು ನೋಡ್ತಾ ಇದ್ದೇವೆ. ಅಲ್ಲಿ ಪ್ರಾರ್ಥನೆ ಇತ್ತು, ಆ ಇಬ್ಬರು ಕೂಡ ಪ್ರಾರ್ಥನೆ ಒಂದು ಗುಣ ಇತ್ತು. ಅನಾನ್ಯ ಮತ್ತು ಸಫೀರ ಈ ಕುಟುಂಬದಲ್ಲಿ ಕೂಡ ಲೋಭತನವನ್ನು ನೋಡ್ತಾ ಇದ್ದೇವೆ. ಇಲ್ಲಿ ಸ್ವಾರ್ಥವನ್ನು ನಾವು ನೋಡ್ತಾ ಇದ್ದೇವೆ. ಅಂಥ ಕುಟುಂಬ ನಮ್ದಾಗಬಾರ್ದು. ಆದಾಮ ಮತ್ತು ಹವ್ವನ ಕುಟುಂಬ ಆಗಿರ್ಬೋದು, ಅನಾನ್ಯ ಸಫೀರ ಕುಟುಂಬ ಆಗಿರ್ಬೋದು, ಅಂಥ ಕುಟುಂಬ ನಮ್ಮ ಕುಟುಂಬ ಆಗಬಾರ್ದು. ಯಾಕಂದರೆ ಆ ಕುಟುಂಬದಲ್ಲಿ ಒಂದು ರೀತಿಯ ಸ್ವಾರ್ಥ, ಮತ್ಸರ ಫಲಿಸ್ತಿತ್ತು. ಆದ ಕಾರಣ ಅಂಥ ಕುಟುಂಬಗಳು ನಮ್ಮ ಕುಟುಂಬಗಳಾಗಿರ್ಬೋದು. ಬದಲಾಗಿ ತೋಬಿಯಸ್ ಮತ್ತು ಸಾರನ ಕುಟುಂಬ ಬಗ್ಗೆ ಹೇಳಿದೆ. ಅಲ್ಲಿ ಪ್ರೀತಿ ಇತ್ತು, ಅಲ್ಲಿ ಪ್ರಾರ್ಥನೆ ಇತ್ತು, ಅಲ್ಲಿ ಸಂತೋಷ ಇತ್ತು. ಪ್ರೀತಿಯ ಸಹೋದರ ಮತ್ತು ಸಹೋದರಿಯರೇ, ನಮ್ಮ ಕುಟುಂಬಗಳು ಕೂಡ ಇಂಥ ಪ್ರೀತಿ ಪ್ರಾರ್ಥನೆಯ ಕುಟುಂಬಗಳಾಗಬೇಕು. ಯಾವಾಗ ನಮ್ಮ ಕುಟುಂಬದಲ್ಲಿ ಪ್ರಾರ್ಥನೆ ಇದೆ, ಯಾವಾಗ ನಮ್ಮ ಕುಟುಂಬದಲ್ಲಿ ಸಂತೋಷ ಇದೆ, ಆಗ ಅಲ್ಲಿ ಎಲ್ಲವೂ ಸಿಕ್ಕಿದಂತೆ. ಎಲ್ಲಿ ನಮ್ಮ ಕುಟುಂಬದಲ್ಲಿ ಪ್ರಾರ್ಥನೆ ಇದ್ದಾಗ ಅಲ್ಲಿ ಸಂತೋಷ, ಸಮಾಧಾನ ಎಲ್ಲವೂ ತನ್ನಿಂತಾನಾಗಿ ಬರುತ್ತೆ. ಆದ ಕಾರಣ ಪ್ರಾರ್ಥನೆ ನಮ್ಮ ಕುಟುಂಬದ ಮಹತ್ವದ ಒಂದು ಯೋಚನೆ ಆಗಬೇಕು. ಇಲ್ಲಿ ತೋಬಿಯಸ್ ಮತ್ತು ಸಾರಾ ಮೊದಲ ರಾತ್ರಿ ತಾವು ಮಲಗೋದಕ್ಕಿಂತ ಮುಂಚೆ ದೇವರಲ್ಲಿ ಪ್ರಾರ್ಥಿಸ್ತಾರೆ. ತಮ್ಮನ್ನು ಉಂಟು ಮಾಡಿದಂಥ ದೇವರಿಗಾಗಿ ಅವರು ಸ್ತುತಿ ಸ್ತೋತ್ರ ಸಲ್ಲಿಸ್ತಾರೆ. ಆ ದೇವರಿಗಾಗಿ ಅವರು ಸ್ತುತಿ ಸ್ತೋತ್ರ ಸಲ್ಲಿಸ್ತಾರೆ. ನೀವು ನಮ್ಮನ್ನು ರಕ್ಷಿಸಿದ್ದೀರಿ, ಎಲ್ಲ ಕೇಡುಗಳಿಂದ ದೂರ ಮಾಡಿದಿರಿ ಎಂಬುದಾಗಿ ದೇವರಿಗೆ ಸ್ತುತಿ ಸ್ತೋತ್ರ ಸಲ್ಲಿಸ್ತಾರೆ. ಅಂತಹ ಪ್ರಾರ್ಥನೆಯ ಕುಟುಂಬ ನಮ್ಮ ಕುಟುಂಬವಾಗಬೇಕು. ಹೇಗೆ ತೋಬಿಯಸ್ ಮತ್ತು ಸಾರಾಳ ಕುಟುಂಬದಲ್ಲಿದ್ದಂತಹ ಪ್ರಾರ್ಥನೆಯ ವಾತಾವರಣ ನಮ್ಮ ಕುಟುಂಬದಲ್ಲಿದ್ದಾಗ ಸಂತೋಷ, ಪ್ರೀತಿ, ಸಮಾಧಾನ ಎಲ್ಲವೂ ತನ್ನಿಂತಾನಾಗೆ ಬರುತ್ತೆ. ದೇವರ ವಾಕ್ಯದ ಮೇಲೆ ಪ್ರೀತಿ ಇದ್ದಾಗ ಉಳಿದೆಲ್ಲವೂ ತನ್ನಿಂತಾನಾಗೆ ಹುಡುಕಿಕೊಂಡು ನಮ್ಮ ಕುಟುಂಬಕ್ಕೆ ಬರುತ್ತೆ. ಮೂರನೇದು, ನಾನು ನಾಲ್ಕನೇದು ಹೇಳಿದೆ ನಾನು ರೂತಾಳ ಕುಟುಂಬ, ರೂತಾ ಮತ್ತು ನವೋಮಿ. ಓಕೆ, ಅವರ ಅತ್ತೆ ಸೊಸೆಯಾಗಿದ್ದರು, ಆದರೂ ಕೂಡ ಅಲ್ಲಿದ್ದಂಥ ಪ್ರೀತಿ ನಮ್ಮ ಕುಟುಂಬದಲ್ಲಿರಬೇಕು. ಹೇಗೆ ರೂತಾ ತನ್ನ ಸೊಸೆಗೆ, ತನ್ನ ಅತ್ತೆಯನ್ನು ಎಷ್ಟು ಪ್ರೀತಿಸಿದ್ರು. ನೀನು ಎಲ್ಲಿ ಹೋಗ್ತೀಯೋ ಅಲ್ಲಿ ನಾನು ಬರ್ತೇನೆ, ನೀನು ಏನು ಮಾಡ್ತೀಯೋ ನಾನು ಅದನ್ನು ಮಾಡ್ತೇನೆ, ನಿನ್ನ ಜನರೇ ನನ್ನ ಜನರಾಗಿದ್ದಾರೆ, ನಿನ್ನ ದೇವರೇ ನನ್ನ ದೇವರು ಎಂಬುದಾಗಿ ಎಷ್ಟು ಒಂದು ಧೈರ್ಯದಿಂದ ಅವಳು ಹೇಳ್ತಾಳೆ. ಯಾಕಂದರೆ ಅವಳು ಬೇರೆ ಧರ್ಮದವಳು, ಬೇರೆ ಅನ್ಯ ಕುಲದವಳವಳು. ಆದರೂ ಕೂಡ ನವೋಮಿಯ ಕುಲಕ್ಕೆ ಅವರು ಬರ್ತಾಳೆ. ಅಂದರೆ ನಿನ್ನ ದೇವರೇ ನನ್ನ ದೇವರಾಗಿದ್ದಾರೆ, ನಿನ್ನ ಜನರೇ ನನ್ನ ಜನರಾಗಿದ್ದಾರೆ ಅಂತ ಹೇಳಿದ್ರೆ ಅತ್ತೆಯಲ್ಲಿದ್ದಂಥ ಎಲ್ಲ ಜನರನ್ನು ನಾನು ಒಪ್ಪಿಕೊಳ್ತೇನೆ, ಅತ್ತೆಯಲ್ಲಿದ್ದಂಥ ಎಲ್ಲ ಗುಣಗಳನ್ನು ನಾನು ಒಪ್ಪಿಕೊಳ್ತೇನೆ, ನಾನು ಕೂಡ ಅತ್ತೆ ಜೊತೆಯಲ್ಲೇ ಇರ್ತೇನೆ ಎಂಬ ಒಂದು ಒಳ್ಳೆಯ ಭಾವನೆಯಿಂದ ಅವಳು ಈ ಒಂದು ಮಾತನ್ನು ಹೇಳ್ತಾಳೆ. ಅಂದರೆ ಆ ಕುಟುಂಬದಲ್ಲಿ ಅಲ್ಲೊಂದು ಪ್ರೀತಿಯ ಕುಟುಂಬವಾಗಿತ್ತು. ಹಾಗೆಯೇ ಪ್ರೀತಿಯ ಸಹೋದರ ಮತ್ತು ಸಹೋದರಿ, ನಾವು ಕೂಡ ನಮ್ಮ ಕುಟುಂಬಗಳನ್ನು ಕಟ್ಟುವಾಗ ಈ ರೂತ ಮತ್ತು ನವೋಮಿಯಲ್ಲಿದ್ದಂಥ ಪ್ರೀತಿ, ಸಂತೋಷ ನಮ್ಮ ಕುಟುಂಬದಲ್ಲಿರಬೇಕು.
ತೋಬಿಯಸ್ ಮತ್ತು ಸಾರಳಿದ್ದಂಥ ಪ್ರಾರ್ಥನೆಯ ವಾತಾವರಣ ನಮ್ಮ ಕುಟುಂಬದಲ್ಲಿದ್ದಾಗ ಖಂಡಿತವಾಗಿ ನಮ್ಮ ಕುಟುಂಬ ಕೂಡ ಒಂದು ಆದರ್ಶ ಕುಟುಂಬವಾಗುವುದರಲ್ಲಿ ಯಾವುದೇ ಸಂಶಯವಿಲ್ಲ. ಆದರೆ ನಮಗೆ ಕ್ರೈಸ್ತರಿಗೆ, ಕಥೋಲಿಕರಿಗೆ ಪವಿತ್ರ ಕುಟುಂಬ ಒಂದು ಆದರ್ಶ ಕುಟುಂಬ. ಆ ಕುಟುಂಬದಲ್ಲಿ ಜೋಸೆಫ, ಮೇರಿ ಮತ್ತು ಯೇಸು ಸ್ವಾಮಿ ಒಂದು ಆದರ್ಶ ಕುಟುಂಬ. ಯಾಕೆ? ಅಲ್ಲಿ ಎಲ್ಲವಿತ್ತು, ಪ್ರೀತಿ, ಸಂತೋಷ, ಸಮಾಧಾನ, ಪ್ರಾರ್ಥನೆ, ಒಬ್ರಿಗೊಬ್ಬರು ಅರ್ಥ ಮಾಡಿಕೊಳ್ಳುವಂಥ ಒಂದು ಪರಿಸ್ಥಿತಿ ಆ ಕುಟುಂಬದಲ್ಲಿತ್ತು. ಆದ ಕಾರಣ ಆ ಕುಟುಂಬವನ್ನು ನಾವೊಂದು ಆದರ್ಶ ಕುಟುಂಬ ಅಥವಾ ಪ್ರೇರಣೆ ಕೊಡುವಂಥ ಕುಟುಂಬ, ಪವಿತ್ರ ಕುಟುಂಬ ಎಂಬುದಾಗಿ ಕೂಡ ನಾವು ಹೇಳ್ತಾ ಇದ್ದೇವೆ. ಆದ ಕಾರಣ ಪ್ರೀತಿಯ ಸಹೋದರ ಮತ್ತು ಸಹೋದರಿ, ನಾವು ಕೂಡ ನಮ್ಮ ಕುಟುಂಬದಲ್ಲಿ ವಾಸಿಸುತ್ತಿರುವಾಗ ಇಂಥ ಒಂದು ವಾತಾವರಣವನ್ನು ನಮ್ಮ ಕುಟುಂಬದಲ್ಲಿ ನಾವು ಅಳವಡಿಸಿಕೊಳ್ಳೋಣ. ಹೇಗೆ? ಜೋಸೆಫ, ಮೇರಿ ಮತ್ತು ಯೇಸು ಸ್ವಾಮಿ ಅಂದರೆ ಅಲ್ಲಿ ಸಮಸ್ಯೆಗಳಿದ್ದಿಲ್ಲ, ಕಷ್ಟಗಳು ಇದ್ದಿಲ್ಲ ಅಂತ ಅರ್ಥ ಅಲ್ಲ. ಬದಲಾಗಿ ಅವರಲ್ಲಿ ಕೂಡ ಕಷ್ಟ ಸಮಸ್ಯೆಗಳ ಮಧ್ಯೆ ಅವರು ದೇವರ ಯೋಚನೆಯನ್ನು ಅರಿತರು ಅಥವಾ ದೇವರ ಯೋಜನೆಯನ್ನು ಅರಿತು ಅದರ ಪ್ರಕಾರ ಅವರು ಜೀವಿಸಿದ್ದಾರೆ. ಆದ ಕಾರಣ ನಾವು ಕೂಡ ಕುಟುಂಬ ಜೀವನ ನಡೆಸ್ತಿರ್ಬೇಕಾದ್ರೆ ನಮ್ಮ ಕುಟುಂಬಗಳು ಕೂಡ ಈ ಒಂದು ಕುಟುಂಬಗಳಂತೆ ಆಗಲಿ. ತೋಬಿಯಸ್ ಸಾರಾಳಿದ್ದಂಥ ಪ್ರಾರ್ಥನೆ ವಾತಾವರಣ ನಮ್ಮ ಕುಟುಂಬದಲ್ಲಿರಲಿ. ರೂತಾ ಮತ್ತು ನವೋಮಿಯಲ್ಲಿಯ ಕುಟುಂಬದಲ್ಲಿದ್ದಂಥ ಪ್ರೀತಿ ಸಂತೋಷ ನಮ್ಮ ಕುಟುಂಬದಲ್ಲಿ ಅಳವಡಿಸಲಿ. ಹಾಗೆಯೇ ಪವಿತ್ರ ಕುಟುಂಬದಲ್ಲಿದ್ದಂಥ ಎಲ್ಲ ದೈವಾಂಶದ ಗುಣಗಳು ನಮ್ಮ ಕುಟುಂಬದಲ್ಲೇ ನೆಲೆಸಲಿ ಎಂಬುದಾಗಿ ನಾವು ಪ್ರಾರ್ಥಿಸೋಣ. ಪಿತನ, ಸುತನ ಮತ್ತು ಪವಿತ್ರಾತ್ಮ ನಾಮದಲ್ಲಿ ಆಮೇನ್.